ಏನ್ರಿ ಸೌಂಡ್ ಭಾರಿ ಐತಿ. ಬೋಲೋ ಭಾರತ್ ಮಾತಾ ಕಿ ಒಂದೇ.
ಎಲ್ರು ಹೆಂಗಿದ್ದೀರಿ?
ಆರಾಮದಾನ್ರಿ ಅಂತ.
ನಮ್ಮ ಮುರುಗೋಡ್ ಮಂದಿ ಅದೇ ಅಪ್ಪ, ಕೊಯ್ ಅಂದ್ರೆ ಕೊಡ್ಲಿನ ಅವ್ರ. ಎಲ್ರು ಆರಾಮಿದ್ದೀರಲ್ರಿ? ಆರಾಮಿದ್ದೀರಿ? ಹಾ, ಹೇಳಿ, ನಾವ್ ಎದಕ್ ಬಂದೀವಿ ಅಂತ ಹೇಳಿ.
ಹೇಳ್ತೀನಿ ತಡ್ರಿ ಮೇಡಮ್. ನಾವು ದೊಡ್ಡ ಡೈರೆಕ್ಟ್ರಿ. ಡಿಂಗ್ ಡಾಂಗ್ ಡಿಜಾಂಗೋ, I am director Mugambo.
ಹಾ, ಏನಂತಿ?
ಡೈರೆಕ್ಟರ್ ಮುಗ್ಯಾಂಬೋ ಅಂದಿನ್ರಿ.
ಫಸ್ಟಿಗೆ ಇನ್ನೊಂದಲ್ಲ.
ಡಿಂಗ್ ಡಾಂಗ್ ಡಿಜಾಂಗೋ.
ಹಾ.
I am director Mugambo. ಜಳಕ ಮಾಡಿ ಬಂದೀನಿ ಮುಂಜಾನೆ.
ಮಾಡಿಲ್ರಿ ಅಣ್ಣ, ಒಂದ್ ವಾರ ಆತ.
ಇವರು ಡೈರೆಕ್ಟರ್ ರೀ. ಇವರು 200 ಸಿನಿಮಾ ಮಾಡ್ಯಾರ, ನಾನು 100 ಸಿನಿಮಾ ಮಾಡೀನ್ರಿ.
ಹೌದು.
ಎಲ್ಲಾ ಸಿನಿಮಾಗಳು ಫ್ಲಾಪೆ, ಒಂದು ಸಿನಿಮಾನು ಹಿಟ್ಟಾಗಲಿಲ್ಲ. ಅದಕ್ಕೆ ಅವ್ರದ್ದು 201ನೇ ಸಿನಿಮಾ, ನಂದು 101ನೇ ಸಿನಿಮಾ ಆಡಿಷನ್ ಇವತ್ತು ಮುರುಗೋಡ ಗ್ರಾಮದಾಗ ಮಾಡಕ್ಕೆ ಬಂದೀವಿ.
ಹೌದು, ಒಂದ್ ಸಿನಿಮಾ ಮಾಡಿದಾರಿ, ಬೆಂಕಿ ಅಂತ, ಬೆಂಕಿ ಬೆಂಕಿ ಸುಟ್ಕೊಂಡ ಹೋತ್ರಿ ಅದ.
ಇವರು ಒಂದು ಸಿನಿಮಾ ಮಾಡಿದ್ರಿ, ಗಾಳಿ ಅಂತೇಳಿ. ಮಾಡಿದ ಎರಡೇ ದಿನಕ್ಕೆ ತುರ್ಕೊಂಡು ಹೋಯ್ತ್ರಿ.
ಹೌದ್ ಹೌದ್ ಹೌದ್ರಿ, ಎಲ್ಲಾ ಮಾಡೇ ತಗೋರಿ. ಈಗ ಆಡಿಷನ್ ಮಾಡೋದೈತಿ.
ಹಾ ರೀ.
ನಂಗ ತಲಿ ಬಾಳ್ ನೋಸತೈತಿ, ಹೋಗ್ ಒಂದ್ ಚಾ ತೊಂಬ.
ಚಾ ಅಷ್ಟೇ ಅಲ್ರಿ, ತೊಗೊಂಬರ್ತೀನಿ.
ತೊಂಬೋಗ್ ಬಾ, ಒಳ್ಳೆ ಹುಡುಗ್ರಿ.
ಮೇಡಮ್ರೆ, ಚಾ ತೊಗೊಂಡ್ ಬಾ ಅಂದ್ರಲ್ಲ, ಬೆಲ್ಲದ ಚಾ ತೊಗೊಂಬರ್ಲ, ಸಕ್ಕರೆ ಚಾ ತೊಗೊಂಬರ್ಲ?
ಏ, ಬಾಳ್ ಕಾಜಿ ಮಾಡ್ತಿ ನೋಡ, ಬೆಲ್ಲ ಚಾ ತಗೊಂಬ.
ಓಕೆ ರೀ.
ಎಷ್ಟ್ ಕಾಜಿ ನೋಡ್ರಿ, ನನ್ ಮ್ಯಾಗ ಬಾಳ್ ಪ್ರೀತಿ ರೀ.
ಮೇಡಮ್ರ, ಚಾ ತೊಗೊಂಡ್ ಬಾ ಅಂದ್ರಲ್ರಿ, ಎಮ್ಮೆ ಹಾಲು ಹಾಕೊಂಬರ್ಲ, ಆಡಿನ ಹಾಲು ಹಾಕೊಂಬರ್ಲ?
ಮುನ್ನು, ಎಮ್ಮಿ ಹಾಲಾಕಿ ತಗೊಂಬ ಹೋಗ್.
Okay madam.
ಬಾಳ್ ಡಿಸ್ಟರ್ಬ್ ಮಾಡ್ಬೇಡ. ಹಾ, ಬಾ, ಒಳ್ಳೆ ಹುಡುಗ್ರಿಪ್ಪ.
ಮೇಡಮ್ರ, ಚಾ ತೊಗೊಂಡ್ ಬಾ ಅಂದ್ರಲ್ರಿ, ಗ್ಯಾಸ್ ಮ್ಯಾಗ ಮಾಡಿ ತೊಗೊಂಬರ್ಲ, ಒಲಿ ಮ್ಯಾಗ ಮಾಡಿ ತೊಗೊಂಬರ್ಲ?
ಮುನ್ನು, ಹೇಳಾತೀನಿ, ಗ್ಯಾಸ್ ಮ್ಯಾಗ ಮಾಡಿ ತಗೊಂಬಾಪ.
Okay madam.
ಬಾಳ್ ಕಾಜಿ ರೀ ನನ್ನ ಮ್ಯಾಗ.
ಮೇಡಮ್.
ಹಾ.
ಚಾ ತಗೊಂಡ್ ಬಾ ಅಂದ್ರಲ್ರಿ, ಮುದುಕ ಮಾಡಿ ತೊಗೊಂಬರ್ಲ ಇಲ್ಲ ಮುದುಕಿ ಮಾಡಿ ತೊಗೊಂಬರ್ಲ?
ಇಲ್ಲ, ನಿಮ್ಮ ಅವ್ವ ಮಾಡಿ ತಗೊಂಬ. ಈಗ ನಾವು ಒಂದ್ ಕೇಳ್ತೀನಿ ನಿನ್ಗೆ, ಮೆಟ್ಲೆ ಹೊಡಿಲೋ ಕೈಲೇ ಹೊಡಿಲೋ?
ಕಾಲಾಗ ಮೆಟ್ಟ ಇಲ್ ಬಿಡ್ರಿ, ಎದ್ರಲೇನು ಬೇಡ.
ಎಲ್ಲಿ ಅವಲ್ಲಿ ಚಾ? ನೀನು ಚಾನು ಬೇಡ ಏನು ಬೇಡ, ನಡೆ.
ಹೊಡ್ರಿ ಒಂದ್ ಚಪ್ಪಾಳೆ. 5 ರೂಪಾಯಿ ಉಳಿಸು ಪದ್ಧತಿ ರೀ ಇದು.
ಏನ್ ಹಿಂಗ?
ಏನಿಲ್ರಿ ಮೇಡಮ್, ನಮ್ಮ ಡೈರೆಕ್ಟರ್ ಮೇಡಮ್ ಭಾಳ ಸ್ಟ್ರಿಕ್ ಅದಾರ ಅಂತ ಹೇಳಕತ್ತಿದ್ದೀನಿ ರೀ.
ಹಾ, ಇರ್ಲಿ ಇರ್ಲಿ. ಈಗ ಯಾರ ಆಡಿಷನ್ ಬರತ್ತಾರ ನೋಡ.
ಹೌದ್ರಿ, ಆಡಿಷನ್ ನಡ್ದದ. ಚಂದ ಚಂದ ಆಡಿಷನ್ ಮಾಡ್ತಾರ, ಭಾಳ ಭಾಳ ಚಂದ ಆಡಿಷನ್ ಮಾಡ್ತಾರ. ಯಾರ್ಯಾರ ಆಡಿಷನ್ ಕೊಡೋರಿದ್ರ ಪಟ್ಟನ ಸ್ಟೇಜ್ ಮ್ಯಾಗ ಬರ್ರಿ ಬರ್ರಿ. ಸ್ಟೇಜ್ ಮ್ಯಾಗ ಆಡಿಷನ್ ಹಂಗ ನಡೀತಿತ್ತಂದ್ರ ಮೈಕ್ ಹಿಡ್ಕೊಂಡು ಸ್ಟೇಜ್ ಮ್ಯಾಗ ಡನ್ ಡನ್ ಡುನ್ ಡುನ್.
ಸರಿ, ಅಲ್ಲಿಂದ.
ಕೇಳ್ತೀನಿ ತಡ್ರಿ, ನನಗೂ ಕಣ್ ಕಾಣ್ತಾವ ಮೇಡಮ್. I.
ಆಯ್.
ಬಾಯ್ ಕಡೆ.
ಏ.
ಯಾರು ಒಲೆ ನೀನು?
ಏ.
ಯಾರು?
ಮಲ್ಲೋಣ ಹೇಳಿನಿಲ್ಲ ಕುಡ್ಕುರ್ಗೆಲ್ಲ ಸ್ಟೇಜ್ ಮಾಡಿ ಬಿಡ್ಬೇಡ ಅಂತಂದ. ಏನಪ್ಪ ನೀವೇ?
ಏ, ಅವ ಮೂಗ್ ಮಲ್ಯ.
ಏಯ್.
ಏ ಯಾಕ ನಮ್ಮ ಅಣ್ಣಗ ಏನ್ ಬೇಕಾರ ಅಂತಿ?
ಏ, ನಿಮ್ಮ ಅಣ್ಣ ಇದ್ರೆ ನಿಮ್ಮ ಪುರ್ಸಕ್ಕಿದ್ದಾನ ಬಾ ಅಂತ ಹೇಳೋಂಗ.
ಏಯ್.
ಮುಗಿದು ಹೋತ್ ನೋಡಿ ನಿನ್ ಕತಿ ಬಂದಂದ್ರ.
ಕಿಮ್ಮತ್ ಕೊಡು ಅಲ್ಲೇ.
ಯಾರಿಗೆ?
ಸ್ಟೇಜ್ನಾಗ ಇದ್ದವ್ರಿಗೆ ಕಿಮ್ಮತ್ ಕೊಡಬೇಕು.
ಹ್ಞೂ, ಎಲ್ಲರೂ ಮಾವುಗಳ.
ಎಲ್ಲರೂ ಮಾವರನ ಹೋಲ್ ಬಿಡು.
ಏ, ನೀ ಯಾವಲೇ?
ಏನ್ರಿ ಮೇಡಮ್ ಅವ್ರ, ಕಿಮ್ಮತ್ತಿಲ್ಲ ನನಗೆ?
ಮುನ್ನು ಸುಮ್ ಮಾತಾಡಿ ಕಳಸು, ಸುಮ್ಮನೆ ಹಂಗ ದಾರಿ ತಪ್ಪ ಬಂದಿರ್ಬೇಕು, ಕಳಸು.
ಓಕೆ. ಅಪ್ಪ, ಏನೇನು ಹೆಸರು?
ಬರ್ಕೋ.
ಮೇಡಮ್ ಅವ್ರ, ಬುಕ್ ಪೆನ್ ತಂದಿರನ?
ಇಲ್ಲಿ ಪೆನ್ ತಂದಿದ್ ನಾನು, ನೀ ತರ್ಬೇಕಾಗಿತ್ತದ.
ಇಲ್ಲ ಹೇಳ್ರಿ. ಹಾಂ, ಅಪ್ಪ, ಇವತ್ತ ಏನು ಬುಕ್ಕ ಪೆನ್ ತಂದಿಲ್ಲ, ನಿನ್ನ ಹೆಸರು ಹೇಳ.
ಬರ್ಕೋ.
ಏ, ನೀ ನಾವು ಇವತ್ತು ಬುಕ್ಕ ಪೆನ್ ತಂದಿಲ್ಲ ಅಲ್ಲೇ, ಹೆಸರು ಹೇಳಿ ನಿಂದು.
ನನ್ನ ಹೆಸರ ಬರ್ಕುಲೇ.
ಮೇಡಮ್ ಅವ್ರ, ಅವ್ನ ಹೆಸರೇ ಬರ್ಕೋರಿ ಅಂತ.
ಕೇಳಿಸ್ತಪ್ಪ ನನಗೂ, ಹಿಂಗೂ ಹೆಸರು ಇರ್ತೈತಿ.
ಹ್ಞೂ, ಯಾರಿಗೆ ಗೊತ್ತ್ರಿ, ಬರ್ಗೆಟ್ಟ ಅದಾನ. ನಿಮ್ಮ ಅಪ್ಪನ ಹೆಸರೇನು?
ಅರ್ಕೋ.
ಮೇಡಮ್ ಅವ್ರ, ಲೇ, ನಿಮ್ಮ ಅಪ್ಪನ ಹೆಸರು ಹೇಳ.
ಬಾ.
ಅರ್ಕೋ.
ಏ ಏನೋ ಇವ.
ಲೇ, ಹರ್ಕೊಳ್ಳೋವಷ್ಟು ಪೇಷನ್ಸ್ ನಮ್ಮ ಕಡೆ ಇಲ್ಲ, ನಿಮ್ಮ ಅಪ್ಪನ ಹೆಸರು ಹೇಳ.
ಏ, ನಮ್ಮ ಅಪ್ಪನ ಹೆಸರು ಅರ್ಕುಲೇ.
ಇವ ಯಾವ ಬರ್ಗೆಟ್ ಫ್ಯಾಮ್ಲಿಯಿಂದ ಬಂದಾನ್ರಿ ಇವ್ ನಾವು?
ಖರೇನೆ ಅಪ್ಪ.
ಹೋಲ್ ಬಿಡು, ನಿಮ್ಮ ಊರು ಯಾವುದು?
ಬರೋದು ಒಯ್ಕೋ.
ಯಾವುದು?
ಒಯ್ಕೋ.
ಮೇಡಮ್, ಹೋಳಿ ಹುಣ್ಣಿ ಅದನ್ರಿ ಇವತ್ತ?
ಹೋಕೋ ಹೋಕೋ, ಅವ ಹೇಳತ್ತಾನ ಹೋಕೋ.
ಹ್ಞೂ, ಹೊಯ್ಕೊಂಡ್ಬಿಡ್ತೀನಿ, ಇಬ್ರು ಕೇಳಿ ಹೊಯ್ಕೊಂಡು ಕಳಿಸ್ಬಿಡ್ರ ಆ ಕಡೆ. ಎಲ್ಲವ್ರಿ ನಿಮ್ಮ? ಲೇ, ಹೋಲ್ ಬಿಡು, ಎದಕ್ಕೆ ಬಂದಿ ಇಲ್ಲಿ?
ನೀವೇನು ಮಾಡ್ತೀರಿ ಇಲ್ಲಿ?
ಶೇಂಗಾ ಹೊರಿಕತ್ತಿ ಶೇಂಗಾ.
<laughs> ಸೂಳೆಟ್ಟಾಗ್ಯಾವು.
ಹೇ, ಎಲ್ಲವ್ರಿ ಇವು ನಾವು ನೀವು?
ಮತ್ ನೀ ಎದಕ್ ಬಂದಿ ಅಂತ ಹೇಳಿದ್ಕೊಳ್ಳಿ ಹೇಳಬೇಕಿಲ್ಲ, ಆಡಿಷನ್ ತೊಗೊಳತೀವಂತ. ಮತ್ ನೀ ಯಾಕೆ ಅನ್ಬೇಕ?
ಓಕೆ, ಏ ಸಾರಿ, ಆಡಿಷನ್ ತೊಗೊಳಕ್ ಬಂದಿಪ್ಪ.
ನೀವು ಆಡಿಷನ್ ತೋತ್ರಿ, ನಾವು ಆಡಿಷನ್ ಕೊಡ್ತೀವಿ.
ಎಸ್. ಅಪ್ಪ, ಕೊಡೋದು ತಗೊಳ್ಳೋದು ಎರಡು ಒಂದ, ಏನಾರು ಒಂದು ಮಾಡ.
ಏನು ಮಾಡಲಿ?
ಏನು ಮಾಡಬೇಡ, ನಾವು ಹೇಳಿದ್ದಷ್ಟೇ ಮಾಡ.
ಹಾಂ, ನೀವು ಹೇಳಿದೆಲ್ಲ ಮಾಡ್ತೀನ.
ಅಲ್ಲ, ನೀ ಆಡಿಷನ್ ಕೊಡಕ್ ಬಂದಿಲ್ಲ?
ಹೌದು.
ಆಡಿಷನ್ ಮಾಡ್ಬೇಕಂದ್ರೆ ಅನುಭವ ಎಲ್ಲ ಇರ್ಬೇಕ. ನಿನಗೇನಾಯ್ತಂತ ಬಂದಿ ನೀನ?
ನನಗ?
ಏ ಕುಡಕ ಸುಮ್ ನಡಿ.
ಹಾ.
ಯಾರು ಕುಡ್ಕ?
ನೀನ.
ಏನು?
ಏ, ಕುಡ್ಕ ಅನ್ಬೇಡ.
ಯಾಕ?
ಕುಡ್ಕ ಅಂದ್ರೆ ಯಾರು?
ಯಾರು?
ಈ ದೇಶದ ಬೆನ್ನೆಲುಬು.
ಏ.
ಏ!
ನೀನ್ ನಾವು ರೈತ ಒಲೆವ.
ರೈತ್ರವ್ರ.
ಏ, ಯಾವ ಲೇವ? ಬಡಿ.
ದೇಶದ ಬೆನ್ನೆಲುಬು ರೈತರವ್ರ.
ಚೇಂಜ್ ಮಾಡ್ರಿ ಹಣ.
ನೀ ಚೇಂಜ್ ಆಗಿ.
ಹೋಲ್ ಬಿಡು, ಅದು ಮುಂದಿರ್ತದ, ನಮ್ದು ಹಿಂದಿರ್ತದ.
ಇಲ್ಲೇ ಬಡಿಸಿ ಗಿಡಿಸಿ ಇಟ್ಟು ಮರ್ರೆಯ.
ಯಾರು ಬಿಡಿತಾರ?
ಏನಿ ಕುಡ್ದಿಲ್ಲ?
ಯಾರು ಕುಡ್ದಾರ?
ನೀನ.
ಏ, ನಾವು ಕುಡ್ದಾರ ಮನೆ ಹೋಗುದಿಲ್ಲ ನಾವು.
ಒಂದ್ಸಲ ಉಫ್ಫನು ನೀ ನೋಡ.
ನಾನ ಕಣ್ಣೇನ್ರಿ ನಿಮಗೆ?
ಏ ಮತ್ ನೀವು ಕುಡ್ದಿಲ್ಲ ಅನ್ನತಾನವ.
ಹೌದಾ? ಹ್ಞೂ, ನಾವು ಯಾವ್ದೋ ಕುತ್ತಚ ಬ್ರ್ಯಾಂಡ್ ಕುಡ್ದು ಬಂದಾನ್ರಿ ಮೇಡಮ್ ಅವ್ರ.
ಏ, ಕೂತ ಚಾಪಲ್ಲಿ.
ಮತ್ತ?
ಆ ಕುಡಕ್ರಂತ್ರಿ ನಿಮ್ಮೂರು ನಮಗ.
ಏಯ್.
ಯಾಕೆ ಕರಿಲೆ ನಮ್ಮ ಸಂಘದವ್ರನ್ನ?
ಏ ಕರಿ ಒಲೆ, ಯಾವ ದೊಡ್ಡ ಸಾಂಗ್ ಏನೋ ಒಲೆ, ಕರಿ ನಿಂದ ಕರಿ.
ಕರಿಲೆ.
ಕರಿಲೆ.
ಏ, ಏನ್ ಸಂಘ ನಿಮ್ದು? ಏನ್ ಸಂಘ?
ಸಂಘದವ್ರ.
ವಾ ಜ್ಯೋತಿ ಅಪ್ಪಿದ.
ಮೇಡಮ್ ರೀ, ಒಂದು ಸಂಘ ಸ್ಟ್ರಾಂಗ್ ಇದ್ದಂಗ ಅದ್ರಿ.
ಹೋಗ್ ನೋಡ್ಕೊಂಡ್ ಹೋಗ್ ಒಂದ್ಸಲ.
ಬ್ಯಾಡ ತಗೋರಿ.
ಮುನ್ನು, ಡಿಸ್ಟರ್ಬ್ ಆಗ್ತಿದೆ ಮುನ್ನು.
ಅಪ್ಪ, ನಾ ಏನ್ ಡಿಸ್ಟರ್ಬ್ ಮಾಡೀನಿ ನಿಮಗೆ?
ಏನಿನ ಹೆಸರು?
ಮುನ್ನು. ಏಯ್.
ಮುನ್ನು ಮುನ್ನು.
ಏ, ನೀವು ಕರಿಬೇಡ್ರಿ, ಸುಮ್ ಕುಂದ್ರಿ ಆ ಕಡೆ.
ಆ.
ಮುನ್ನು, ಇಂಥವ್ರಿಗೆಲ್ಲ ಹೊರಗ್ ಹಾಕ್ಬೇಕು ಮುನ್ನು.
ಅಪ್ಪ, ನೀ ಮಂತವ್ರ ಇರಬಾರ್ದಂತ.
ನಮ್ಮ ಊರಿಗೆ ಬಂದು ನನಗ ಆವಾಜ್ ಆಗ್ತಾ ಇಲ್ಲಿ.
ನಿನಗ ಹೊಡಿತಾನ ಮುನ್ನು, ನೀನು ಒಂದ್ ಹೊಡಿ.
ಬ್ಯಾಡ್ರಿ, ಅವ್ರ ಸಂಘದವ್ರು ಸ್ಟ್ರಾಂಗ್ ಅದಾರ.
ಏನಾಗಲ್ಲಿ, ಹೊಡಿ.
ಏಯ್, ಸಮಾಧಾನ ಸಮಾಧಾನ. ಕ್ಯಾಬ ಮೈ ಮ್ಯಾಗ ಬರ್ತಾವು.
ಲೆಕ್ಕ ಬರ್ರೆ, ಪಗಾರ ಬರ್ರಿ, ಕೊಯ್ ಅಂದು ಕೊಡ್ಲಿ.
ಆತ.
ಏ ಎತ್ಲೆ ಮೂಗು ಮಲಿಯ.
ಅಣ್ಣ, ಹೋಗ್ಲಿ ಬಿಡು.
ಎತ್ತನು ಹಾ ಎತ್ತ ಗಾಡಿ.
ಹಿಂಗಾದ್ರ ಕೆಲ್ಸ ಆಗೋಂಗಿಲ್ಲ. ಅವನಿಗೆ ಏನ್ ಪ್ರಪಂಚ ಧ್ಯಾನ ಏನೈತೆ ಸ್ವಲ್ಪ ಕೇಳ.
ಪ್ರಪಂಚ ಧ್ಯಾನ.
ಹಾ.
ಹೌದಲ್ಲೇ, ಸಿನಿಮಾ ಅಂತಂದ್ರೆ ಬರೀ ಆಕ್ಟಿಂಗ್ ಅಷ್ಟೇ ಅಲ್ಲ, ಪ್ರಪಂಚ ಧ್ಯಾನನೂ ಇರಬೇಕು.
ಆ. Okay.
ಹೌದಾ?
Okay.
ಈಗ ನಿನಗೊಂದು ಪ್ರಶ್ನೆ ಕೇಳ್ತೀನಿ.
Yeah yeah.
Wow, English ಬರ್ತದ ಅನ್ಸುತ್ತೆ ನಿಮ್ಗೆ.
ಇಂಗ್ಲೀಷ್ ಬರುತ್ತೆ ನಿನಗ?
Tell me, tell me.
ಆದ್ರೆ ಕನ್ನಡದಾಗ ಕೇಳ್ತೀನಿ ಆತಮ್ಮ.
Yeah yeah.
Okay.
ಇನಿ ಮೊದ್ಲು ನೆಟ್ಟಗ್ ನಿಂದ್ರ, ಅಳ್ಳಾಡ್ಬೇಡ.
ಆ.
ನೆಟ್ಟಗ್ ನಿಂದ್ರ.
ಯಾರು ಅಳ್ಳಾಡತ್ತಾರ?
ನಮ್ಮ ಮುನ್ನುಗತ್ಲೆ ಸ್ಟಡಿಯಾಗಿ ನಿಂದಿರ್ಬೇಕು.
ನೀವು ಅಳಗಾಡತ್ತಿರು.
ಹಾ.
ಅಲೇ ಮಗನ ಇಂಟು ಕೂಡದ ಬಂದು
ಕೈ ಮಾ.
<laughs> ಅರ್ಥ ಆತಪ್ಪ, ಹೋಲಿ ಬಿಡು, ಪ್ರಶ್ನೆಗೆ ಬಾ ಅಣ್ಣ.
ಆ.
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಏನ?
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಯಾವುದು?
ಕೋಳಿ ಹತ್ ನೋಡಲ್ಲ ಯಾರು.
ಆ ನೋಡಿ ನೋಡಿ, ಎಷ್ಟು ಸಣ್ಣ ಅದ ನೋಡವ.
ಏನ್ ಏನ?
ಬೆಕ್ಕಂತ.
ಹಾ.
ಬೆಕ್ಕ ಬೆಕ್ಕ.
ನಾಟಿ ಕೋಳಿ ಅಂತ, ನಾಟಿ ಕೋಳಿ.
ಆ ನನ್ನ ಎರಡು ಮುದ್ದೆ.
ಲೇ ನಿನ್ನ ಮುದ್ದಿ ನಿದ್ದಿ. ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಆ ಹಾ, ಹುಲಿ ಹುಲಿ.
ಹಾ.
ಹುಲಿ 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 ಅಂತೇಳಿ ಮುಂದೆ ಕುಂತರ್ಗೂ ಗೊತ್ತೈತಿ, ಹಿಂದೆ ಕುಂತರ್ಗೂ ಗೊತ್ತೈತಿ. ಗಂಡು ಹುಲಿಯೋ ಹೆಣ್ಣು ಹುಲಿಯೋ?
ಹೇಳ ಹೇಳೀಗ, ವಜ್ಜ ಬಿತ್ ನೋಡೀಗ.
ಓಕೆ.
ಮುಗ ಬಿತ್ರಿ.
ಏನೋ ಅಂದ್ರು ಅವಕ್ಕೋದವರು.
ಈಗ ನಾವು ಒಂದ್ ಕೇಳ್ತೀನಿ.
ಆ.
ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ನಮ್ಮ ರಾಷ್ಟ್ರೀಯ ಪಕ್ಷಿ?
<laughs> ತಡಿ ತಡಿ, ಏನಣ್ಣ?
ಕಾಯಿಗೆ.
ಪಾರಿವಾಳ. ನಿಮ್ದ ಹಾರೋಗಿರ್ಬೇಕು, ಅದಕ್ಕ ನೆನಪಾಗೈತ್ ನಿಮ್ಗೆ ಪಾರಿವಾಳ. ಹೇಳಿ.
ನಮ್ಮ ರಾಷ್ಟ್ರೀಯ ಪಕ್ಷಿ
ಹಾ, ಹೇಳಿ. ಏ, ಯಾರು ಹೇಳ್ಬಾರ್ದು, ಒಬ್ರು ಹೇಳ್ಬೇಕು. ಹೇಳ, ಹೇಳೋಂಗಿಲ್ಲ.
ನವಿಲೇ ಪಂಚರಂಗ ನವಿಲೇ.
ಆ
ಸರ್, ನವಿಲ್ ಅಂತ ನಮಗೂ ಗೊತ್ತ, ಕುಂತವ್ರಿಗೂ ಗೊತ್ತ, ಹಿಂದ್ ಕುಂತವ್ರಿಗೂ ಗೊತ್ತ. ಅದ್ರ ಗಂಡ್ ನವಿಲು ಹೆಣ್ ನವಿಲು ಹೇಳ.
ಓಕೆ, ಇದು ಈಗ ನಾವೊಂದು ಪ್ರಶ್ನೆ.
ನೀನು ನಮಗ ಮೇಡಮ್
ಹಾ. ಯಾ ಯಾ
ಬೇಕಾದ್ ಕಳ್ಳ ಕಳಿಸ್ ಕೇಳ ನಮಗ,
ಕೇಳ.
ಕಲ್ಲ ಕಲ್ಲ ಕಲ್ಲ.
ಬೇಕಾದ್ ಕೇಳಿ.
ಅದೇ ಹೇಳ, ವಾಟ್ಸಪ್ ಕಳಸಂದ್ಲ ಹೇಳು.
ಹಾ
ಈಗ ನಿಮಗೊಂದು ಪ್ರಶ್ನೆ.
ಆಯ್ತು.
ಇದು ಅಪುಷಿ ಅವಿ
ಹಾ ಪೂಜೆ.
ಹೇಳಪ್ಪಿ.
ಈಗ ಗೂಟಕ್ಕೆ ಬಡ್ದಿರ್ತಾರ, ಏನು ಹಿಂಗಾಡು ತುರುಕಿರ್ತಾರ, ಮೂಗನ್ಯಾಗ ಹಳ್ಳಿ ತುರುಕಿರ್ತಾರ.
ಹಾ. ಹ್ಮ್ ಹ್ಮ್
ಹೌದು.
ಓ ಮನೆ ಹೊರಗ ಸೌಂಡ್ ಬರ್ತಿರ್ತದ, ಜಡ್ ಜಡ್ ನಕ್ ಜಡ್ ಜಡ್ ನಕ್ ಅಂತೇಳಿ.
ಹ್ಮ್ ಹ್ಮ್
ಸುತ್ತಲೂ ಅಳತಿರ್ತಾರ, ನಡಬರ್ ಕುಣ್ಸಿರ್ತಾರ.
ಹ್ಮ್
ಅದಕ್ಕೇನಂತಾರ?
ಹೆಣ ಅಂತಾರ, ಹೆಣ.
ಹೆಣ ಹೆಣ ಅಂತಾರ.
ಏನ ಏನ ಅಂತ ಇವ್ರಿಗೆ ಗೊತ್ತೈತಿ, ಇವ್ರಿಗೆ ಗೊತ್ತೈತಿ. ಏ ನಿಮ್ಮ ಅವಂದು,
ಏಯ್ ಲೇ, ನಾವು ಜೀವಂತದಾಗಿದ್ದವ್ರು ಸಾಯ್ ಹೊಡಿತಾನಲ್ರಿ ಎಲ್ಲರನ್ನು.
ಏ ನಿಮ್ಮ ಅಪ್ಪಂದು, ನಿಮ್ಮ ಐದು ಬೋಲ್ಬಾ.
ಏ ಏ
ಒದಿರಿ ಆ ಕಡೆ. ಏಯ್ ನೀ
ಏ
ಸಮಾಧಾನ ಸಮಾಧಾನ.
ನೀನು ಮುಟ್ಟಂಗಿಲ್ಲ ನೋಡು, ಮುಟ್ಟಂಗಿರ್ಬೇಕಿತ್ತು ಅಪ್ಪ, ನೀನು ಹೇಳ್ತಿದ್ದೆ ನಿಂದ.
ಎಲ್ಲರೂ ಹಿಂಗೆ ಜಾಗ ಮಾಡಿದ್ರೆ ಅಂದ್ರೆ ಓಡ್ ಹೋಗ್ತಿದ್ವಿ ಮುಟ್ಟಿರ ಗಡಿಕ
ಏ ಬೇಡ, ನಿನಗೇನ್ ಬರುತ್ತ?
ನೀವೇನು ಹೇಳ್ತೀರಿ ಎಲ್ಲ ಮಾಡ್ತೀನಿ, ಎಲ್ಲ ಬೋಲ್ ಮಗನ.
ಎಲ್ಲಾನು ಕೊಂತ.
ನಾ ಅಂದ್ರ ಬಿಟ್ಟಿಲ್ಲ.
ಮೇಡಮ್ ಕಾಲ ಮ್ಯಾಗ ಮಾಡಿ ನಿಂದ್ರು ನೋಡು.
ನಿಂದ್ರ.
ಕಾಲ್ ಮ್ಯಾಲ ಮಾಡಿ ನೀ ಬಗ್ಗು, ನಾನು ನಿಂದಿರ್ತನ.
ಹಾ ಮೇಡಮ್ ಅವ್ರ ಹಿಂಗಂದ್ರೆ ಬಗೆಹರಂಗಿಲ್ಲವ.
ಹಾ
ಲೇ, ನಿನಗೊಂದು ವಸ್ತು ಕೊಡ್ತೀನಿ, ಆ ವಸ್ತು ಮ್ಯಾಗ ಪ್ರಬಂಧ ಬರಿಬೇಕು.
ಹಾ ಓಕೆ.
ಬರಿತೆ?
ಯಾ ಯಾ
ನಾಯಿ ಮ್ಯಾಗ ಒಂದು ಪ್ರಬಂಧ ಬರಿ.
ನಾಯಿ ಮೇಲೆ ಪ್ರಬಂಧ ಬರಿಬೇಕು ಹೇಳ್ಬೇಕು ಮತ್ತೆ ಬರಿ ಯಾಕಂತ ಯಾಕಂತೀನಿ
ಹಾ ಹೇಳಬೇಕು. ಸೋಮಾನ್ಯ ಒಲೆ ಹೇಳ.
ಲೇ.
ಸಾರಿ, ಮರ್ಯಾದೆ ಕೊಡ್ಬೇಕು. ಹಾ, ಮಧ್ಯ ಪ್ರಿಯರೇ,
ಮಧ್ಯ ಪ್ರಾಣ ಪ್ರಿಯರೇ,
ಮಧ್ಯ ಪ್ರಾಣ ಮಧ್ಯ ಪ್ರಿಯರೇ,
ಮಧ್ಯ ಪ್ರಿಯರೇ ಅಲ್ಲ, ಮಧ್ಯ ಪ್ರಾಣ ಪ್ರಿಯರೇ.
ಆ ಮಧ್ಯ ಪ್ರಾಣ ಪ್ರಿಯರೇ.
ನಮ್ಮ ಪ್ರಾಣ ಅದು.
ಈಗ ಮುಂದೆ ಹೇಳ್ತಿರೋ?
ಇಲ್ಲ.
ಹಾ
ನಾಯಿ ಮೇಲೆ ಪ್ರಬಂಧ ಹೇಳಬೇಕು.
ಹಾ
ನಾಯಿ ಅಂದರೆ ಅದು ಒಂದು ಶ್ವಾನ.
ವಾ
ಹೌದು.
ಅದನ್ನು ಎಲ್ಲರೂ ಪ್ರೀತಿಸುತ್ತಾರೆ ಮತ್ತು ಅದನ್ನು ಎಲ್ಲರೂ ಸಾಕುತ್ತಾರೆ.
ವಾ
ಅದಕ್ಕೆ ನಾಲ್ಕು ಕಾಲು ಇರುತ್ತದೆ, ಎರಡು ಕಿವಿ ಇರುತ್ತದೆ, ಎರಡು ಕಣ್ಣು ಇರುತ್ತದೆ. ಅದು ಬೂ ಅಂದು ಬೊಗಳುತ್ತದೆ,
ಭೂ ಅಲ್ಲಪ್ಪ, ಭೂ ಅಂತೈತೆ.
ಅದ ಬೂ ಅಂದು ಬೊಗಳುತ್ತದೆ.
ಹೋಲ್ ಬಿಡ್ರಿ, ಅವ್ರ ನಾಯಿ ಮನಿ ಹಂಗೆ ಬಗಳತ್ ನಿಮ್ಗ್ಯಾಕ?
ಹಾ ಹಾ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಬರ್ಲಿ ಒಂದ್ಸಲಿ ಜೋರಾದ ಚಪ್ಪಾಳೆ. ಅಬ್ಬಾ ಬಾಬಾ, ಏನ್ ಪ್ರಬಂಧ ಬರ್ದಿಲ್ಲ ಮೇಡಮ್
ಮತ್ತು
ಈಗ ನಾ ಒಂದು ಕೇಳ್ತೀನಿ, ಒಂದು ಕಾರ್ ಮೇಲೆ ಪ್ರಬಂಧ ಬರಿ.
ಕೇಳು.
ಕಾರ್ ಮೇಲೆ ಸಿಂಪಲ್.
ಹಾ ಹಾ
ಕಾರು ಅಂದರೆ ಅದು ಒಂದು ವಾಹನ. ಅದಕ್ಕೆ ನಾಲ್ಕು ಚಕ್ರವಿರುತ್ತದೆ, ಒಂದು ಸ್ಟಿಯರಿಂಗ್ ಇರುತ್ತದೆ, ಒಂದು ಗೇರ್ ಇರುತ್ತದೆ. ಅದನ್ನು ಡ್ರೈವಿಂಗ್ ಮಾಡೋನು ಮೂಗು ಮಲ್ಲೇ ಇರುತ್ತಾನೆ.
ಯಾಕೆ ಬೇರೆ ಯಾರು ಓಡಂಗಿಲ್ಲ ಗಾಡಿ?
ಆ ಮೂಗು ಮಲ್ಲೆ ಇಲ್ಲ, ನಮ್ಮ ಊರಾಗ ಅವನ ಸ್ಪೀಡ್ ಯಾವ ಹೊಡ್ಯಂಗಿಲ್ಲ. ಆ ಮೂಗು ಮಲ್ಲ ಗಾಡಿ ಹೊಡಿತಿರ್ತಾನೆ. ಬೂ ಅಂತ ಹೋಗುವಾಗ ನಾಯಿ ಅಡ್ಡ ಬರುತ್ತದೆ. ಆ ನಾಯಿ ಅಂದರೆ ಶ್ವಾನ. ಶ್ವಾನನ್ನು ನಾವು ಪ್ರೀತಿಸುತ್ತೇವೆ ಮತ್ತು ಅದನ್ನು ಸಾಕುತ್ತೇವೆ. ಅದಕ್ಕೂ ನಾಲ್ಕು ಕಾಲು ಇರುತ್ತದೆ, ಎರಡು ಕಿವಿ ಇರುತ್ತದೆ, ಎರಡು ಕಣ್ಣು ಇರುತ್ತದೆ. ನಾಯಿ ಬೂ ಅಂದು ಬೊಗಳುತ್ತದೆ.
ಅಲೇ, ನಿನಗೆ ಡುಬ್ಬದ ಕೈ ಹಾಕಿ ಕುಡಿಬೇಕ ಯಾವ ಅಲ್ಲೇ ನೀನು? ಏನೋ ಮಾರ್ರ.
ಅಲ್ಲಲ್ಲ, ಎಲ್ಲ ಓಕೆ, ಮತ್ ನಾಯಿ ಯಾಕೆ?
ರೆಡಿ ರೋಡ್ನ ಬಂತಲ್ಲ.
ಮೇಡಮ್ ಇದ್ರು ಬೇಡ, ನಾವು ನಾಯಿ ಇರ್ಲ ಜಾಗ ಕೇಳೋಮ. ಈಗ ಹೆಂಗ ಮಗ ನಾಯಿ ತರ್ತಾನ ನೋಡಮ್ಮ. ಲೇ, ಕರೀನಾ ಕಪೂರ್ ಮ್ಯಾಗ ಒಂದ್ ಪ್ರಬಂಧ ಬರೀಲೆ.
ಕರೀನಾ ಕಪೂರ್ ಎಂದರೆ ಅವಳು ಒಂದು ಹೀರೋಯಿನ್. ಅವಳು ಚಲನಚಿತ್ರ ನಟಿ. ಅವಳಿಗೆ ನಾಯಿ ಅಂದರೆ ತುಂಬ ಇಷ್ಟ. ಅವಳು ನಾಯಿಯನ್ನು ಸಾಕಿದ್ದಳು. ಆ ನಾಯಿಗೆ ನಾಲ್ಕು ಕಾಲು ಇರುತ್ತದೆ, ಎರಡು ಕಿವಿ ಇರುತ್ತದೆ, ಎರಡು ಕಣ್ಣು ಇರುತ್ತದೆ. ನಾಯಿಯನ್ನು ನಾವು ಪ್ರೀತಿಸುತ್ತೇವೆ ಮತ್ತು ಅದನ್ನು ಸಾಕುತ್ತೇವೆ. ಅದು ಬಹು ಅನ್ನುತ್ತದೆ. ನಾಯಿಗಿದ್ದ ನಿಯತ್ತು ಹುಡುಗಿಯರಿಗಿರುವುದಿಲ್ಲ.
ಅಲೇ.
ಹುಡುಗಿಯರ್ನ್ಯಾಕ ತಗೋತೀನಿ ನಡಕ? ಹುಡುಗಿಯರ್ನ್ಯಾಕ ತಗೋತೀನಿ ನಡಕ?
ಅವ್ರ ನಡಬರ್ಕಿರ್ಲಿಕ್ಕಂದ್ ಬೇಕಲ್ಲ ಮತ್ತು.
ಮೇಡಮ್ ಅವ್ರ, ಹೋಲ್ ಬಿಡು, ಹುಡುಗಿಯರ್ ತೋಲಿ ಹುಡುಗರು ತೋಲ್, ನಾವೇನ್ ಮಾಡೋಮ ಲೇ? ಕರೀನಾ ಕಪೂರ್ದಾಗ ನಾಯ ಮೇಡಮ್ ಅವ್ರ.
ಈಗ ಈ ಭೂಮಿ ಮ್ಯಾಗ ಇರೋದೆಲ್ಲ ಯಾವುದು ಬೇಡ, ಮೇಲಿದ್ ಕಿರೋಣ.
ಹಾ, ಓಕೆ.
ಒಂದ್ ಸೂರ್ಯನ ಬಗ್ಗೆ ಪ್ರಬಂಧ ಬರಿ.
ಸೂರ್ಯ.
ಹಾ.
ಸೂರ್ಯ ಅಂದರೆ ಜಗತ್ತಿಗೆ ಬೆಳಕ ಕೊಡುವ ಸೂರ್ಯ.
ಈಗ ಹೇಳಿ ಈಗ.
ಸೂರ್ಯನು ಬೆಳಕ ಕೊಟ್ಟಾಗ ನಾವು ಜಗತ್ತನ್ನು ಕಾಣುತ್ತೇವೆ.
ವಾವ್.
ನಾವು ಕಣ್ಣು ಬಿಟ್ಟು ನೋಡಿದಾಗ ಜಗತ್ತು ಕಾಣುತ್ತದೆ, ಬೆಳಕು ಕಾಣುತ್ತದೆ.
ಹೌದು.
ಆ ಬೆಳಕಿನಲ್ಲಿ ನಮಗೊಂದು ನಾಯಿ ಕಾಣುತ್ತದೆ. ಆ ನಾಯಿಗೆ ನಾಲ್ಕು ಕಾಲು ಇರುತ್ತದೆ, ಎರಡು ಕಿವಿ ಇರುತ್ತದೆ, ಎರಡು ಕಣ್ಣು ಇರುತ್ತದೆ. ನಾಯಿ ಅಂದರೆ ಶ್ವಾನ. ಅದನ್ನು ನಾವು ಪ್ರೀತಿಸುತ್ತೇವೆ ಮತ್ತು ಪೂಜಿಸುತ್ತೇವೆ. ಅವಳು
ಯಪ್ಪ, ನಿನ್ ದಿಕ್ಕಿಗೆ ನಮಸ್ಕಾರಪ್ಪ. ಇದು ಬೇಡ, ನಿಂಗೆ ಡ್ಯಾನ್ಸ್ ಬರುತ್ತಾ?
ಬರುತ್ತಲ್ಲ.
ಮಾಡ್ ನೋಡೋಣ.
ಮಾಡ್ತಿಲ್ಲ.
ನಾ ಒಂದಿಷ್ಟು ಹಾಡು ಹಚ್ತೀನಿ, ಅದ್ರ ತಕ್ಕಂತ ಸ್ಟೆಪ್ ಹಾಕ್ಬೇಕು ನೀ.
ಹಾಕಲ. ಓಕೆ.
ಫುಲ್ ಗಿಚ್ಚಿ ಆಗಿರ್ಬೇಕ.
ಆ.
ಹಾ, ರೆಡಿ?
ಹಾ.
ಏ.
ಲೇ, ಮಸ್ತ್ ಮಾಡ್ಬೇಕು ನೋಡ.
ಅಲ್ಲೇ ಅಳಿಗಾಡ್ಸ್ ನೋಡೀಗ.
201ನೇ ಸಿನಿಮಾ ಹೀರೋ ನೀನ ಐತಿ.
ಅಲ್ಲೇ ನೋಡೀಗ.
ಓಕೆ.
ಹಾ.
Playing ma'am.
Play ಮಾಡಿಸ್ತೀನಿ. ಹಾಡ ಬರ್ರಿ ಸಾಕು ನಂಗೆ.
ಓಕೆ, ಯಾಕೆ?
ಡ್ಯಾನ್ಸ್ ಅಮ್ಮ.
ಸ್ಟೆಪ್ ಏನಿದೆ?
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಬಾಬಾ ಬಾ, ಏನು ಮಸ್ತ್ ಹೊಡೆದ್ರಿ ಮೇಡಮ್. ಒಂದ್ಸಲಿ ಜೋರಾದ ಚಪ್ಪಾಳೆ ಬರಲಿ. ನೆಕ್ಸ್ಟ್ ಸಾಂಗ್ ಮೇಡಮ್.
ಆ.
ಈಗ ಬ್ಯಾರೆ ಹಾಕ್.
ಗಿಲ್ಲಿ ಗಿಲ್ಲಿ ಗಿಲ್ಲಿ, ಏನೇ ದಬಾಕಿದೀಯಾ ಇಲ್ಲಿ?
ಒಳಗಡೆ ಬಕೆಟ್ ಹಾಕಿದ್ದೀನಿ.
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಅಂತಾರೆ ನಿಂಗೆ ಸಿಲಿ ಇದ್ದಂಗೆ ಹೇಳ್ತಿ, ನೀನೆ ನಮ್ಗೆ ಹುಲಿ. ನಿನ್ನ ಒಂದೊಂದು ಮಾತು ಕೇಳಿ ನಗ್ತೀವಿ ನಾವು ಡೈಲಿ.
ಆ ಕಡೆ ದೊಡ್ಡವ, ಈ ಕಡೆ ಚಿಕ್ಕವ.
ಅಲ್ಲ,
ಲೇ, ಎಲ್ಲ ಒಲೆ ಅವನವನು ಎಲ್ಲ ಓಕೆ, ಮತ್ತೆ ಹಾಕ್ಲಿ ಇದು?
ಸ್ಟೆಪ್ ಸ್ಟೆಪ್ ಹಾಕ್ಬೇಕು ನೀನ.
ಅದ ಸ್ಟೆಪ್ ಅಮ್ಮ.
ಇದು ಸ್ಟೆಪ್ ಏನಿದೆ?
ಯಾ ಯಾ.
ಎಲ್ಲದಕ್ಕೂ ಒಂದ.
ಹಾ.
ಈಗ ನೋಡಿ, ನೀ ಬ್ಯಾರೆ ಸ್ಟೆಪ್ ಹಾಕ್ತಿದ್ರೆ ಹಾಡಾಕ್ತೀನ.
ಹಾಕನಿ.
ಚಂದ ಇರೋ ಸ್ಟೆಪ್ ಹಾಕ್ಬೇಕು ನೀನ.
ಎಲ್ಲ ಹಾಕ್ತನ.
ಈ ಸಲಿ ಏನೋ ಇರ್ಬೇಕು, ಡಿಫ್ರೆಂಟ್ ಇರ್ಬೇಕು ಅಲ್ಲೇ.
ಅಯ್ಯ, ಮೈಕೈ ಜಾಡ್ಸವನ.
ಹಾಕ್ರಿ ಮೇಡಮ್ ರಸಗುಲ್ಲ.
ಹಾ, ಆಗಲ್ನ.
ನಾನು ರಸಗುಲ್ಲಾಗೆ ನೋಡಿ ತುಂಬಾ ಇಮೋಷನಲ್ ಆಗ್ಬಿಟ್ಟೆ ಗೊತ್ತಾ?
ಕೈ.
ಸಮಾಧಾನ ಲೇ, ಮತ್ತೇನ್ ಲೇ, ಬ್ಯಾರೆ ಸ್ಟೆಪ್ ಮಾಡು ನಿನ್ನ ನಮೂನ.
ಬ್ಯಾಡ.
ಏ, ನೀ ಬ್ಯಾರೆ ಸ್ಟೆಪ್ ಮಾಡ್ತೇವೆ ಮಾಡೋಂಗಿಲ್ಲ.
ಮಾಡ್ದನ.
ಕರೆ ಹೇಳ.
ಮಾರಣ.
ಮೇಡಮರ್ರ, ಈಗ ದರ್ಶನ್ ಅವ್ರ ಸಾಂಗ್ ಹಾಕ್ರಿ.
ಆ.
ಪಾಪ ಸಾಂಗ್ ಯಾವ್ದಂತ ಗೊತ್ತಿಲ್ಲ ಅವ್ರಿಗೆ.
ಮಾರಣ.
ಈಗ ಮಾಡ, ಡಿಫ್ರೆಂಟ್ ಮಾಡೋ ಲೇ.
ಕೈ.
ಕರಿಯ ಕೂದಲಿಗೆ ಕೆಂಪನ.
ಡ್ಯಾನ್ಸ್ ಮಾಡಿಲ್ಲ ಜ್ಯೋತಿ, ನೀ ಏನ್ ಮಾಡತ್ತಿ?
ಮಾರಿ.
ಮತ್ತೇನ್ ಮಾಡ್ದಿ ಇದನ್ನ?
ಅದು ಹಂಗ.
ನೀ ಮಾಡೋದು ಅಕ್ಕಿಗೂ ಕಲ್ಸತ್ತೀನಿ, ಇದನ್ನ ಮಾಡತ್ತದ.
ಹಾ.
ಮೇಡಮರ್ರ, ಈಗ ಒಂದು ಸಾಂಗ್ ಹಾಕ್ರಿ. ಆ ಸಾಂಗಿಗೆ ಹೆಂಗೆ ಡ್ಯಾನ್ಸ್ ಮಾಡ್ತಾನೆ ನೋಡ್ತೀನಿ ನಾನು.
ಏ ಬ್ಯಾಡ್ ನೀ, ಬ್ಯಾಡ್ ನೀ, ನಿಂಗೇನು ಬರೋದಿಲ್ಲ, ನಡಿ, ಕ್ಯಾನ್ಸಲ್ ನೀ.
ಕಾಣಿಸಲ್ಲ.
ಕ್ಯಾನ್ಸಲ್.
ಹಾಕೋದಿಲ್ಲ.
ಆಗೋದಿಲ್ಲ.
ಗೇಟ್ ಹಾಕಿರ ಅದನ್ನು.
ಏಯ್, ಯಾಕೊಲೆ?
ಗೇಟ್ ಹಾಕಿರ.
ಯಾಕೆ ಗೇಟ್ ಹಾಕಂಗೆ ಕಾಣಿಸ್ತಾನಲ್ರಿ?
ಏನ್ ಗೇಟ?
ಹಾಕ್ರಿ, ಗೇಟ್ ಹಾಕಿರ ಅದನ್ನು. ಹಾಕೋದಿಲ್ಲ.
ಆಗೋದಿಲ್ಲ.
ಆಗೋದಿಲ್ಲ.
ಆಗಂಗಿಲ್ಲ.
ಏನಿ ಕುಡುಕಿದಿ, ಹೋಗೋ ಬಾ, ನಿಂಗೆ ಬರೋದಿಲ್ಲ ಸರ್, ಏನು ಬರೋದಿಲ್ಲ, ನಡಿ, ಬೇಡ.
ಹಾಂ, ಹೋಗಪ್ಪ, ಕುಡುಕದಿ ಅಂತ ಮೇಡಮ್ ಬೈತಾಳೆ, ಹೋಗು ಹೋಗಿ ಹೋಗ್ಲಕ್ರಿ.
ಯಾವ್ದೋ ಒಳ್ಳೆ ಹುಡುಗ ಬರ್ಬೇಕಪ್ಪ ಆಡಿಷನ್, ಇಂಥ ಕುಡುಕರು ಬರೋದ?
ಹ್ಞೂ, ಅದು ನಮ್ಮ ತಪ್ಪು ಹೇಳ್ರಿ, ಕರ್ಕೊಂಡು ಮಾಡಿದ್ದು.
ಹೌದೌದೌದು.
ಅಪ್ಪಾಜಿ, ಯಾರು ಕುಡ್ದಾರ?
ನೀನ ಒಲೆ, ಮತ್ತ್ಯಾರು?
ಯಾರು?
ನೀನು.
ನೀ ನಂಬಿದನು?
ಹ್ಞೂ.
ನೀನು ನಂಬಿದೆ?
ನಂಬಿದ್ದೆ ನಾನು.
ನಾ ಆ್ಯಕ್ಟಿಂಗ್ ಮಾಡೀನಿ.
ಬಾ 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 ಬಾ, ಏನು ಮಲ್ಟಿ ಟ್ಯಾಲೆಂಟೆಡ್ ಅದಾನ್ರಿ ಇವು ನಮ್ಮನ್ನ.
ಹಿಂಗೆ ಆಕ್ಟಿಂಗ್ ಮಾಡಿದ್ದಿ? ಏ, ನಮ್ಮ ಸಿನಿಮಾಗ ನೀವ ಹೀರೋ ನೋಡ್ರಿ ಈಗ.
ಅಲ್ಲೇ ಬಾಯ್ಲಿ.
ಭಾರಿ ಸಿಕ್ಕರ್ ನಮಗ.
ಯಾವ ಬ್ರ್ಯಾಂಡ್ ಕುಡ್ದಿದ್ದೆ?
Original choice.
ಏ, ನಿನ್ನ ಅವಳ.
ಯಾ, ತುಂಬಾ ತುಂಬಾ
okay.
Thank you, thank you so much.
ಧನ್ಯವಾದಗಳು, thank you.
ಧನ್ಯವಾದಗಳು ಸಲ್ಲಿಸ್ತಾ.